Sri Vyagreshvari ಸಂಖ್ಯಾಶಾಸ್ತ್ರ ಚಾನಲ್ ವೀಕ್ಷಕರಿಗೆ ನಾನು ನಿಮ್ಮ Chetan D V G, master numerologist, Reiki healer, tarot card reader ಹಾಗೂ ವಾಸ್ತು ಎಕ್ಸ್ಪರ್ಟ್ ಮಾಡುವ ನಮಸ್ಕಾರಗಳು. ಇಷ್ಟು ದಿವಸ ಮೊಬೈಲ್ ಸಂಖ್ಯೆ ಬಗ್ಗೆ ಮತ್ತು ಹಾಗೂ ಜನ್ಮ ದಿನಾಂಕದ ಬಗ್ಗೆ ತಿಳಿಸ್ತಾ ಬರ್ತಾ ಇದ್ದೆ. ಈಗ ವಿಭಿನ್ನವಾಗಿ ತಿಳಿಸೋಣ ಅಂತ ಈ ಸಂಚಿಕೆಯನ್ನು ಮಾಡಿದ್ದೇನೆ. ಸ್ವಲ್ಪ ವಾಸ್ತು ಬಗ್ಗೆ ತಿಳಿಸೋಣ, ಜನರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಎಲ್ರಿಗೂ ಸಹ ಶುಭವಾಗ್ಲಿ ಅಂತ ತಿಳಿಸ್ತಾ, ನೋಡಿ, ಸಾಮಾನ್ಯವಾಗಿ ಪೆಟ್ ಹೌಸ್ ಅಂದ್ರೆ ನಾಯಿಯನ್ನ ಸಾಕ್ಲಿಕ್ಕೆ ಅಂತ ಎಲ್ಲರೂ ಸಾಮಾನ್ಯವಾಗಿ ಎಲ್ಲ ಮನೆಗಳಲ್ಲೂ ಸಹ ನಾಯಿಗಳನ್ನ ಓಡಾಡ್ಲಿಕ್ಕೆ ಹಾಗೂ ಅದ್ರ ಅದಕ್ಕೆ ಮಲಗುವಂತಹ ವ್ಯವಸ್ಥೆ ಮಾಡೇ ಇರ್ತಾರೆ. ಸೊ ಬಹುಮುಖ್ಯವಾಗಿ ಗಮನಿಸಬೇಕಾದ ಅಂಶ ಅಂತಂದ್ರೆ, ನಾಯಿಗೂ ಕೂಡ ನಾಯಿಯನ್ನ ಮಲಗುವ ಸ್ಥಳವೂ ಕೂಡ ವಾಸ್ತುವಿನಲ್ಲಿ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ಆ ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರತಿಯೊಂದು ವಸ್ತುಗಳಿಗೂ ಸಹ ವಾಸ್ತು ಅಗತ್ಯತೆ ಇದೆ ಅಂತ ತಿಳಿಸ್ತೇನೆ. ಸೊ ಅದಕ್ಕೋಸ್ಕರ ಬಹುಮುಖ್ಯವಾಗಿ ಪ್ರಥಮ ವಿಡಿಯೋ ಅಂತಾನೆ ಹೇಳ್ಬೋದು ವಾಸ್ತು. ಯಾವಾಗ್ಲೂ ಸಹ ನಾಯಿಯನ್ನ ಪೋಷಿಸ್ತಾನೆ ಇರ್ತೀರಾ, ನಾಯಿ ನಾಯಿ ಬಗ್ಗೆ ತುಂಬಾ ಕಾಳಜಿ ಹೊಂದಿರ್ತೀರಾ. ಯಾಕೆ ಅಂತ ಅಂದ್ರೆ ಒಂದು ಸೇಫ್ಟಿ ಬೇಕಲ್ವಾ. ಸೊ ಅದಕ್ಕೋಸ್ಕರ ನಾಯಿಯನ್ನ ಪ್ರತಿಯೊಬ್ಬರ ಮನೆಯಲ್ಲಿ ಸಾಕ್ತಿರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಸೊ ಅದಕ್ಕೂ ಸಹ ವಾಸ್ತು ಇದೆ, ನಾಯಿಗೂ ಸಹ ವಾಸ್ತು ಇದೆ ಅಂತಾನೆ ತಿಳಿಸ್ತೇನೆ. ಇನ್ನೊಂದು ಬಹುಮುಖ್ಯವಾಗಿ ಹೇಳ್ಬೇಕು ಅಂತ ಅಂದ್ರೆ, ಅದು ಓಡಾಟ ಮಾಡ್ಬೇಕು ಅಂತ ಅಂದ್ರೆ, ಅದು ಮಲಗ್ಬೇಕು ಅಂತಂದ್ರೆ ಮುಕ್ತವಾದ ಜಾಗ ಬೇಕು ಮುಖ್ಯವಾಗಿ. ಅದು ಕಾಲಭೈರವನ ಸ್ವರೂಪ ಅಂತಾನೆ ಹೇಳಬಹುದು. ಸೊ ಮನೆಯಲ್ಲಿ ಯಾರಾದ್ರೂ ನೋಡ್ಕೋಬೇಕು ಅಂತ ಅಂದ್ರೆ, ಯಾರನ್ನಾದ್ರೂ ನೋಡ್ಕೋಬೇಕು ಅಥವಾ ನಮ್ಮ ಸೇಫ್ಟಿ ಆಗ್ಬೇಕು ಅಂತಂದ್ರೆ ಮತ್ತು ಮನೆಯ ಸೇಫ್ಟಿ ಇರ್ಬೇಕು ಅಂತಂದ್ರೆ ನಾಯಿಯನ್ನು ಮುಖ್ಯವಾಗಿ ಸಾಕಿರ್ತೀರಾ. ಸೊ ಅದಕ್ಕೂ ಸಹ ವಾಸ್ತು ಇದೆ. ಅದನ್ನ ತಿಳಿಸೋಕೆ ಇಂದಿನ ಸಂಚಿಕೆಯನ್ನ ಮಾಡಿದ್ದೇನೆ. ನೋಡಿ, ಮುಖ್ಯವಾಗಿ ನಾಯಿಯನ್ನ ಮಲಗಿಸೋಕೆ, ಓಡಾಡಕ್ಕೆ ಅದಕ್ಕೆ ಆದಂತ ದಿಕ್ಕಿದೆ. ದಯವಿಟ್ಟು ಅದನ್ನ ತಿಳಿಸ್ತೇನೆ. ನೋಡಿ, ಆಗ್ನೇಯದ ಪೂರ್ವದಲ್ಲಿ, ವಾಯುವ್ಯದ ಉತ್ತರದಲ್ಲಿ, ದಕ್ಷಿಣದ ನೈಋತ್ಯದಲ್ಲಿ, ಪಶ್ಚಿಮದ ನೈಋತ್ಯದಲ್ಲಿ ಸಾಕು ಪ್ರಾಣಿಗಳನ್ನ ಪೋಷಿಸಲು ಈ ಜಾಗವು ಯಾವಾಗ್ಲೂ ತೆರೆದಿಡಬೇಕು ಅಂತ ಬಯಸ್ತೇನೆ. ಸೊ ಅದಕ್ಕೂ ಸಹ ವಾಸ್ತು ಪ್ರಕಾರ ಈ ದಿಕ್ಕುಗಳು ನಾಯಿಗಳಿಗೆ ಶುಭವಾಗುತ್ತೆ. ಹಾಗೂ ಆ ದಿಕ್ಕಲ್ಲಿ ಮಲಗಿಸೋದ್ರಿಂದ ಹಾಗೂ ಅದನ್ನ ಪೋಷಿಸೋದ್ರಿಂದ ಮನೆಯ ಮಾಲೀಕನಿಗೂ ಸಹ ಒಳ್ಳೆಯದಾಗುತ್ತೆ, ಒಳಿತು ಆಗುತ್ತೆ ಅಂತ ತಿಳಿಸ್ತೇನೆ. ಈ ವಿಡಿಯೋ ಎಲ್ರಿಗೂ ಸಹ ಇಷ್ಟವಾಗಿದೆ ಅಂತ ತಿಳಿಸ್ತೇನೆ. ಇಂದಿನ ವಿಡಿಯೋ ಇಷ್ಟವಾಗಿದೆ ಅಂತ ತಿಳಿಸ್ತಾ, ಸೊ ಈ ವಿಡಿಯೋವನ್ನ ಹಲವಾರು ಜನರಿಗೆ ಶೇರ್ ಮಾಡಿ. ಯಾರ್ಯಾರು ನಾಯಿಯನ್ನ ಸಾಕಿದ್ದಾರೆ ಅವರಿಗೆ ಇದು ಒಂದು ಖುಷಿ ವಿಚಾರ ಅಂತ ತಿಳಿಸ್ತೇನೆ. ಸೊ ಇದೇ ತರಹ ವಾಸ್ತು ಪ್ರಕಾರ ನಾಯಿಗೆ ಮಲಗಿಸೋಕೆ ಮತ್ತೆ ಓಡಾಟ ಮಾಡಲಿಕ್ಕೆ ಈ ಜಾಗವನ್ನ ಮುಕ್ತವಾಗಿ ತೆರೆದಿಡಿ ಅಂತ ತಿಳಿಸ್ತಾ, ದಯವಿಟ್ಟು ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಪ್ರತಿಯೊಬ್ಬರಿಗೂ ಸಹ ಶೇರ್ ಮಾಡಿ ಅಂತ ತಿಳಿಸ್ತಾ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.